ನಮಸ್ತೆ ವೀಕ್ಷಕರೇ, Lakshmi Kannadati ಚಾನೆಲ್ಗೆ ಸ್ವಾಗತ. ನಾನಿವತ್ತು ಒಂಚೂರು ಹೋಳಿಗೆ ಮಾಡೋಣ ಅಂದ್ಕೊಂಡು ಗಣಪತಿ ಹಬ್ಬಕ್ಕೆ ತೋರಿಸ್ತಾ ಇದ್ದೀನಿ. ನೋಡಿ, ನೀರು ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಬೇಳೆ ಬೇಯಕ್ಕೆ ಹಾಕೋಣಂತೆ. ನೋಡಿ, ನಾನು ಒಂದು ಅರ್ಧ ಮುಕ್ಕಾಲು ಕೆ ಜಿಯಷ್ಟು ಬೇಳೆ ತೊಗೊಂಡಿದ್ದೀನಿ. ನೋಡಿ, ಇದರಲ್ಲಿ ಒಂದು ಎರಡೂವರೆ ಹಾಕಿದ್ರೆ ನನಗೆ ಮುಕ್ಕಾಲು ಕೆ ಜಿ ಅಳತೆ ಆಗುತ್ತೆ. ಇದಕ್ಕೆ ನಾನು ತೊಗರಿಬೇಳೆ ಸೇರಿಸ್ತಾ ಇದ್ದೀನಿ. ನೋಡಿ, ಇದು ಒಂದು ಹಾಕ್ಕೊತಿದ್ದೀನಿ. ಇನ್ನೊಂದನ್ನು ನಾನು ಕಡಲೆಬೇಳೆ ಸೇರಿಸ್ತೀನಿ. ಕಡಲೆಬೇಳೆ ಯಾಕಪ್ಪ ಹಾಕೋದು ಅಂದರೆ, ನಾವು ಏನೇ ಸ್ವಲ್ಪ ತೊಗರಿಬೇಳೆ ತೆಳ್ಳಗಾದ್ರೂ ಕಡಲೆಬೇಳೆ ಹಾಕಿದಾಗ ಅದು ಮ್ಯಾನೇಜ್ ಆಗಿಬಿಡುತ್ತೆ. ಹಂಗಾಗಿ ಇದೊಂಚೂರು ತೊಳ್ಕೊಂಡು ನಾನೀಗ ನೀರಿಗೆ ಸೇರಿಸ್ತಾ ಇದ್ದೀನಿ. ನೀರು ಕಾಯಕ್ಕಿಟ್ಟಿದ್ದೀನಿ. ನೋಡಿ ವೀಕ್ಷಕರೇ, ಇಲ್ಲಿ ನಾನು ತೊಗರಿಬೇಳೆ ತೊಳ್ಕೊಂಡಿದ್ದೀನಿ. ನಾನು ಇದನ್ನು ಸೇರಿಸ್ತೀನಿ. ಕಡಲೆಬೇಳೆ ಒಂಚೂರು ಕುಕ್ಕರ್ಗೆ ಹಾಕಿ ಒಂದೇ ಒಂದು ವಿಷಲ್ ಮಾಡಿಸ್ಕೊತೀನಿ. ಯಾಕೆಂದರೆ ಕಡಲೆಬೇಳೆ ಸ್ವಲ್ಪ ಲೇಟು ಬೇಯೋದು. ಹಂಗಾಗಿ ಅದು ಫಸ್ಟು ತೊಗರಿಬೇಳೆ ಬೇಯ್ಕೊಂಡ್ರೆ ನಾವು ಹೋಳಿಗೆ ರೆಡಿ ಮಾಡ್ಕೊಬೋದು. ಈ ಕಡಲೆಬೇಳೆ ಏನಾಗುತ್ತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ ಬೇಯೋಕ್ಕೆ. ಹಂಗಾಗಿ ಒಂದೇ ಒಂದು ವಿಷಲ್ ಕುಕ್ಕರ್ಗೆ ಹಾಕ್ಕೊಂಡ್ರೆ ಆಮೇಲೆ ನಾವು ಸರಿಯಾಗಿ ಇದು ಮಾಡ್ಕೊಬೋದು. ಹಂಗಾಗಿ ಅಷ್ಟೇ. ನೋಡಿ, ಇಲ್ಲಿ ಕಡಲೆಬೇಳೆ ತೊಗೊಂಡಿದ್ದೀನಿ. ನಾನೊಂದು ಇದರಲ್ಲಿ ಒಂದು ಸ್ವಲ್ಪ ಹಾಕ್ಕೊತೀನಿ. ಹಾಕ್ಕೊಂಡಾಗ ಏನಾಗುತ್ತೆ, ನನಗೆ ಮುಕ್ಕಾಲು ಕೆ ಜಿ ರೆಡಿ ಆಗಿಬಿಡುತ್ತೆ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ನನಗೆ ಒಂದು ಮುಕ್ಕಾಲು ಕೆ ಜಿ ಅಳತೆಗೆ ಬರುತ್ತೆ ಇದು ಎರಡು ಸೇರಿ. ಹಂಗಾಗಿ ಇದನ್ನು ತೊಳೆದ್ಬಿಟ್ಟು ನಾನು ಒಂದು ಕುಕ್ಕರಿಗೆ ಸೇರಿಸ್ತೀನಿ ಇದನ್ನು. ವೀಕ್ಷಕರೇ, ನಾನು ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಸೇರಿಸ್ತೀನಿ. ಉಪ್ಪು ಸೇರಿಸ್ಬಿಟ್ಟು ಒಂಚೂರು ಬೆಲ್ಲ ಹಾಕ್ತೀನಿ. ಯಾಕೆಂದರೆ ಏನೇ ಒಂದು ಸ್ವೀಟ್ ಮಾಡಿದ್ರೆ ಹೋಳಿಗೆಗೆ ಆಗಲಿ ಒಂದು ಉಪ್ಪು ಒಂಚೂರು ಚಿಟಿಕೆ ಹಾಕಿದಾಗಲೇ ಅದು ಒಳ್ಳೆ ಟೇಸ್ಟ್ ಕೊಡೋದು. ನಾನು ಇದನ್ನು ಇಟ್ಬಿಟ್ಟು ಒಂದೇ ಒಂದು ವಿಷಲ್ ಮಾಡಿಸ್ಕೊತೀನಿ ವೀಕ್ಷಕರೇ. ಈ ಕಡೆ ಸ್ಟವ್ ಮೇಲೆ ಹಚ್ಕೊತಿದ್ದೀನಿ. ಅದು ಬೇಯ್ತಾ ಇರುತ್ತೆ. ಅಷ್ಟೊತ್ತಿಗೆ ಒಂಚೂರು ಕಣಕಕ್ಕೆ ರೆಡಿ ಮಾಡ್ಕೊಳೋಣಂತೆ. ಹೂರ್ಣಕ್ಕೆ ಕಣಕಕ್ಕೆ ಕಲ್ಸ್ಕೊಳಕ್ಕೆ ಒಂಚೂರು ರೆಡಿ ಮಾಡ್ಕೊಳೋಣ. ನೋಡಿ, ಒಂದು ಸ್ವಲ್ಪ ಬೆಲ್ಲ ಕಾಯಕ್ಕೆ ಇಡ್ತೀನಿ ವೀಕ್ಷಕರೇ. ಈಗ ನಾನು ಕರೆಕ್ಟ್ ಹಾಕ್ಕೊಂಡ್ರೆ ಸ್ವಲ್ಪ ಗಲೀಜಿದ್ರೆ ಎಲ್ಲ ಬಂದ್ಬಿಡುತ್ತೆ ಅಂತ ಅಷ್ಟೇ. ನೋಡಿ, ಇಲ್ಲ 3/4 kg ಇದೆ ಬೆಲ್ಲ, ಇಷ್ಟಾದರೆ ಸಾಕಾಗುತ್ತೆ ನೋಡಿ. ಇದಕ್ಕೊಂಚೂರು ನೀರು ಹಾಕ್ಬಿಟ್ಟು, ಸ್ವಲ್ಪನೇ ನೀರು ಹಾಕೋದು, ಜಾಸ್ತಿ ಏನು ಬೇಡ ವೀಕ್ಷಕರೇ. ಸ್ವಲ್ಪ ನೀರು ಹಾಕಿ ಸೇರಿಸ್ಕೊಂಡ್ರೆ ಒಂದು ಅರ್ಧ ಕಪ್ಪು ಅದು ಕರ್ಕೊಳ್ಳುತ್ತೆ ಬೇಳೆ ಬೇಯೋ ಅಷ್ಟೊತ್ತಿಗೆ. ಆಮೇಲೆ ನೆಕ್ಸ್ಟ್ ಪ್ರೊಸೆಸ್ ತೋರಿಸ್ತೀನಿ ನೋಡಿ ವೀಕ್ಷಕರೇ. ಇಲ್ಲಿ ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ. ನಾನು ಅರ್ಧ kgಗೆ ಆಗುವಷ್ಟು ರವೆನೂ ಮತ್ತು ಮೈದಾ ಹಿಟ್ಟನ್ನು ಹೊಂದಿಸ್ಕೊಂಡಿದ್ದೀನಿ, 3/4 kgಗೆ ಆಗುವಷ್ಟು ಸಾರಿ. ನೋಡಿ, ಇದನ್ನು ಒಂಚೂರು ಕಲಿಸ್ಕೊಳೋಣಂತೆ. ಚೂರು ಅರ್ಶಿನದ ಪುಡಿ ಸೇರಿಸ್ಕೊಳೋಣ ಇದಕ್ಕೆ. ಚೂರು ಅರ್ಶಿನದ ಪುಡಿ ಸೇರಿಸ್ಕೊಂಡು ಇದು ಕಲಿಸ್ಕೊಳೋಣ. ಈ ಹೋಳಿಗೆಗೆ ಅರ್ಶಿನದ ಪುಡಿ ಹಾಕ್ತಾಯಿಲ್ಲೇ ಒಂಚೂರು ಅದು ಚೆನ್ನಾಗಿ ಕಾಣಿಸೋದು, ಹಾಗಾಗಿ ನೋಡಿ ಈ ಥರ ಕಲಿಸ್ಕೊಂಡು ಚೂರು ನೀರು ಹಾಕಿ ಕಲಿಸ್ಕೊಳೋಣಂತೆ. ಇನ್ನೂ ಸ್ವಲ್ಪ ನಾನು ಚಿರೋಟಿ ರವೆ ಹಾಕ್ತೀನಿ. ನೋಡಿ, ಚಿರೋಟಿ ರವೆ ಹಾಕ್ತಾಯಿಲ್ಲ ಏನಾಗುತ್ತೆ ವೀಕ್ಷಕರೇ, ಅದು ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ ಚಪಾತಿ ಥರ ಹೋಳಿಗೆ ಸಾಫ್ಟಾಗೂ ಬರುತ್ತೆ. ಮತ್ತು ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಮೆದುವಾಗೆ ಕಲಿಸ್ಕೊಳೋಣ ವೀಕ್ಷಕರೇ. ಚಪಾತಿ ಹಿಟ್ಟಕ್ಕಿಂತ ಚಪಾತಿ ಹಿಟ್ಟು ಥರ ಕಲಿಸ್ಬಾರ್ದು ಇದು ಹೋಳಿಗೆಗೆ. ಇದೊಂದು ಸ್ವಲ್ಪ ತೆಳ್ಳಗೆ ಇರಬೇಕಾಗತ್ತೆ, ಅವಲ್ಲೇ ಹೋಳಿಗೆ ಚೆನ್ನಾಗಿ ಬರೋದು. ಇನ್ನೊಂದು ಸ್ವಲ್ಪ ನೀರು ಬೇಕಾಗತ್ತೆ ನನಗೆ. ನೋಡಿ ನೋಡಿ ವೀಕ್ಷಕರೇ, ನೋಡಿ ವೀಕ್ಷಕರೇ, ಈಗ ಆಗಿದೆ ಈ ಥರ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ನೆನೆ ಹಾಕ್ಬಿಡೋಣ ಅಂತ. ಚೂರು ಎಣ್ಣೆ ಹಾಕ್ಬಿಟ್ಟು ನೋಡಿ ಈ ಥರ ಹಾಕ್ಬಿಟ್ಟು ಸ್ವಲ್ಪ ನೆನೆಯಕ್ಕೆ ಬಿಡೋಣ. ನೆನೆಯಲಿ ವೀಕ್ಷಕರೇ, ಒಂದು ಅರ್ಧ ಗಂಟೆ ಏನಾರು ನೆನೆಬೇಕು, ಆವಾಗಲೇ ಅದು ಸಾಫ್ಟಾಗಿ ಬರೋದು ಹೋಳಿಗೆ.
ನೋಡಿ, ಮುಚ್ಚಿಟ್ಬಿಡೋಣ, ಆಮೇಲೆ ನಿಮಗೆ ತೋರಿಸ್ತೀನಿ ನೆಕ್ಸ್ಟು. ನೋಡಿ ವೀಕ್ಷಕರೇ, ನಾನು ಒಂಚೂರು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ನಾನು ಸ್ವಲ್ಪ ಇಲ್ಲಿ ಸೋಂಪುಗಳು ಹಾಕ್ತಿದ್ದೀನಿ, ಬಡೆ ಸೋಂಪು ಅಂತಾರಲ್ಲ ನೋಡಿ, ಅದನ್ನು ಒಂದು ಸ್ವಲ್ಪ ಹಾಕ್ತಿದ್ದೀನಿ ಇಲ್ಲಿ. ಇದು ಹಾಕ್ತಾ ಹೋಳಿಗೆಗೆ ಏನು ಹಾಕಿದ್ರೆ ಅಂದರೆ ಇವು ಬೇಳೆ ಇಲ್ವಾ, ಸ್ವಲ್ಪ ಗ್ಯಾಸ್ಟ್ರಿಕ್ಕು ಆಗುತ್ತೆ, ಸ್ವಲ್ಪ ಜೀರ್ಣ ಆಗಲ್ಲ ಅಂದರೆ ಇದು ತುಂಬ ಜೀರ್ಣ ಆಗುತ್ತೆ ಇದು. ಹಾಗಾಗಿ ಇದನ್ನು ನಾನು ಬಳಸ್ತೀನಿ ನಾನು. ನೋಡಿ, ಇದನ್ನು ಹಾಕ್ಕೊಂಡು ಪುಡಿ ಮಾಡ್ಕೊಂಡು ಸೇರಿಸ್ಕೊಳೋಣ. ಇಲ್ಲಿ ನಾನು ಕಾಯಿ ತೊಗೊಂಡಿದ್ದೀನಿ, ಕಾಯಿ ತುರಿದಿಟ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಅದ್ರ ಜೊತೆಗೆ ಇದನ್ನು ಸೇರಿಸ್ತೀನಿ. ಇಲ್ಲಿ ನೋಡಿ ಬೇಳೆ ಬೆಂದಿದೆ ವೀಕ್ಷಕರೇ, ನೋಡಿ ಇದು ಬೇಳೆ ಬೆಂದ್ಕೊಂಡಿದೆ. ಈ ಕುಕ್ಕರಲ್ಲಿ ಅದನ್ನು ಸೇರಿಸಿ ಅದಕ್ಕೆ ಹಾಕೋಣಂತೆ. ಈ ಕುಕ್ಕರು ಬೆಂದ್ಕೊಂಡಿದೆ ಇದು ಕಡಲೆಬೇಳೆ. ಇದನ್ನು ಹಾಕ್ಕೊಂಡು ಇದು ಮಿಕ್ಸ್ ಮಾಡ್ಕೊಂಡು ಒಟ್ಟಿಗೆ ಈಗ ಅದನ್ನು ಬಸ್ಕೊಳೋಣಂತೆ. ನೋಡಿ ಬೇಳೆ ಈಗ ಬೆಂದಿದೆ ಸಾಫ್ಟಾಗಿ. ನೋಡಿ ನೋಡಿ ಇದು ಬೆಂದಿದೆ. ಇಷ್ಟಾದರೆ ಸಾಕಾಗುತ್ತೆ. ತುಂಬ ಬೆಂದ್ಬಿಟ್ರೆ ಏನಾಗ್ಬಿಡುತ್ತೆ, ಅದು ಸ್ವಲ್ಪ ತೆಳ್ಳಗಾಗ್ಬಿಡುತ್ತೆ ಹೂರಣ. ಹಾಗಾಗಿ ಇಷ್ಟಾದರೆ ಸಾಕಾಗುತ್ತೆ. ನೋಡಿ ಇದನ್ನು ಕುಕ್ಕರಲ್ಲೂ ನಾನು ಈಗ ಕಡಲೆಬೇಳೆ ಬೆಂದಿದೆ, ನಾನು ಇದಕ್ಕೆ ಸೇರಿಸ್ಕೊತೀನಿ. ನೋಡಿ ವೀಕ್ಷಕರೇ, ಇದನ್ನು ಈ ಕಡೆ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡಾಗ ಏನಾಗುತ್ತೆ, ಎರಡನ್ನೂ ಬೆರೆತ್ಕೊಂಡು ಅದು ಸಾಫ್ಟಾಗಿ ಆಗುತ್ತೆ. ಹಾಗಾಗಿ ನೋಡಿ ವೀಕ್ಷಕರೇ, ಇದೊಂದು ಸ್ವಲ್ಪ ಹೊಂದ್ಕೊಳ್ಳಿ ಎರಡೂ, ಒಂದು 2 ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ನೋಡಿ ಅಷ್ಟೊತ್ತಿಗೆ ಇದನ್ನು ಎಲ್ಲ ರೆಡಿ ಮಾಡ್ಕೊತೀನಿ ನಾನು ಹೂರ್ಣಕ್ಕೆ. ಕಾಯಿ ತುರಿದು ಹಾಕ್ಕೊಂಡಿದ್ದೆ. ಇವಾಗ ಮಿಕ್ಸಿಗೆ ನಾನು ಏಲಕ್ಕಿನೂ ಮಿಕ್ಸ್ ಮಾಡ್ಕೊ ರುಬ್ಬಿಟ್ಟು ಇದು ಕಾಯಿ ಜೊತೆಗೆ ಸೇರಿಸ್ಕೊತೀನಿ. ನೋಡಿ ಇದೊಂಚೂರು ಬಸ್ಕೊತೀನಿ ವೀಕ್ಷಕರೇ ಇದನ್ನು. ನೋಡಿ ವೀಕ್ಷಕರೇ, ಈಗ ಆಗಿದೆ. ಇದೊಂಚೂರು ನಾನು ಬಸ್ಕೊತೀನಿ ನಾನು. ಈ ಬಸ್ಕೊಂಡು ಆಮೇಲೆ ಒಂಚೂರು ಬೆಲ್ಲ ಅವನ್ನೆಲ್ಲ ಪಾಕ ಮಿಕ್ಸ್ ಮಾಡ್ಕೊಳೋಣಂತೆ. ಬೆಲ್ಲ ಕರಗಿಸಿ ಇಟ್ಕೊಂಡಿದ್ದೀನಿ ನಾನು, ಪಾಕ ಅಲ್ಲ, ಬೆಲ್ಲ ಕರಗಿಸಿ ಇಟ್ಕೊಂಡಿರೋದನ್ನು ಇದು ಮಿಕ್ಸ್ ಮಾಡಿ ಹೂರ್ಣಕ್ಕೆ ತೋರಿಸ್ತೀನಿ ನಿಮಗೆ. ನೋಡಿ ಜಾಸ್ತಿ ಏನು ಬಸ್ಕೊಳ್ಳೋದೇನು ಬೇಡ ವೀಕ್ಷಕರೇ, ಯಾಕೆಂದರೆ ಸ್ವಲ್ಪ ಮಿಕ್ಸಿಲ್ಲ ರುಬ್ಬೋದ್ರಿಂದ ಒಂದು ಸ್ವಲ್ಪ ನೀರಿದ್ದರೂ ಅಡ್ಡಿ ಇಲ್ಲ, ನಡೆಯುತ್ತೆ. ನೋಡಿ ಇದಾಗಿದೆ. ಇವಾಗ ನಾನು ಕಾಯಿನೂ ಮತ್ತು ಏಲಕ್ಕಿ ಸೋಂಪುಗಳೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಈ ಕಡೆ ಸೇರಿಸ್ತೀನಿ. ಮತ್ತು ಇಲ್ಲಿ ಬೆಲ್ಲ ಕರಗಿಸಿಟ್ಟಿದ್ದೀನಿ ವೀಕ್ಷಕರೇ, ಈ ಬೆಲ್ಲನೂ ಈ ಕಡೆ ಸೇರಿಸ್ತೀನಿ ನಾನು. ನೋಡಿ ತಳದಲ್ಲಿ ಏನಾರು ಕಲ್ಲು ಮಣ್ಣಿದ್ರೆ ಇವಾಗ ಇಂಥ ಟೈಮಲ್ಲಿ ಬಂದ್ಬಿಡುತ್ತೆ, ಅದು ತಳದಲ್ಲಿ ನಿಂತ್ಕೊಂಡಿರುತ್ತೆ. ನಾವು ಹೋಳಿಗೆ ಬೇಯುವಾಗಲೇ ಕರಗಿಸಿಟ್ಕೊಂಡ್ರೆ ಅದು ತಳದಲ್ಲಿ ನಿಂತ್ಕೊಳ್ಳುತ್ತೆ. ಅದು ನಾವು ಹೋಳಿಗೆ ಬೆಂದು ಬಸ್ಕೊಳ್ಳೋಷ್ಟೊತ್ತು. ನೋಡಿ, ಇವಾಗ ಒಂಚೂರು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಕಾಯಿ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಒಂದೆರಡು ದಿವಸ ಇಟ್ಟರು ಏನಾಗಲ್ಲ ವೀಕ್ಷಕರೇ. ಹೋಳಿಗೆ ಮೇಲೆ ಇಟ್ಕೊಂಡ್ರು ಒಂದೆರಡು ಮೂರು ದಿವಸ ಆರಾಮಾಗಿ ಇಟ್ಕೊಬೋದು. ಏಕೆಂದರೆ ಎಲ್ಲ ಬೆಂದ್ಕೊಳ್ಳುತ್ತಲ್ಲ ಇದು, ಕಾಯಿ ಎಲ್ಲ ಬೆಲ್ಲ ಕಾಯಿ ಎಲ್ಲ ಬೆಂದ್ಕೊಂಡಾಗ ಏನಾಗುತ್ತೆ, ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋದಂಗೆ ಆಗುತ್ತೆ. ನಾವು ಆರಾಮಾಗಿ ಒಂದು 3 ದಿವಸ 4 ದಿವಸ ಮೇಲೆ ಇಟ್ಕೊಂಡು ತಿನ್ಬೋದು, ಏನಾಗಲ್ಲ. ನೋಡಿ, ಈಗ ಹೊಂದ್ಕೊಂಡುತ್ತೆ. ಈಗ ಇದನ್ನು ಒಂಚೂರು ಮಿಕ್ಸಿ ಜಾರ್ಗೆ ಹಾಕೊಂಡು ರುಬ್ಕೊತೀನಿ ವೀಕ್ಷಕರೇ. ಇದನ್ನು ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ ವೀಕ್ಷಕರೇ. ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ಇಲ್ಲಿ. ನೋಡಿ, ಸ್ಟವ್ ಕೆಡ್ಸ್ಕೊಳ್ಳೋಣ ಈಗ ಸಾಕು. ಬಿಸಿ ಬಿಸಿಗೆ ರುಬ್ಕೊಬೇಕು ವೀಕ್ಷಕರೇ, ಇಲ್ಲ ಅಂತ ಹೇಳಿದ್ರೆ ಆ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೋಕೆ ಬರಲ್ಲ. ಗ್ರೈಂಡ್ರ್ ಇದ್ದರೆ ಅಡ್ಡಿ ಇಲ್ಲ, ತಣ್ಣಗಾದರೂ ರುಬ್ಬೋದು. ಬಟ್ ಮಿಕ್ಸಿಗಾಗಿರೋದ್ರಿಂದ ಬಿಸಿ ಇದ್ದಾಗಲೇ ರುಬ್ಬಬೇಕಾಗತ್ತೆ. ನಾನು ರುಬ್ಬಿ ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ಈ ರುಬ್ಬಿಟ್ಟು ಇಲ್ಲಿ ಸೇರಿಸಿದ್ದೀನಿ. ನೋಡಿ, ಹೂರಣ ಮಿಕ್ಸಿನಾಗೆ ಬಿಸಿ ಬಿಸಿ ಇದೆ. ನಾವು ಇವಾಗ ಈ ಥರ ಬೌಲಿಗೆ ಸೇರಿಸ್ಕೊಂಡಾಗ ಅದು ಒಂಚೂರು ತಣ್ಣಗೆ, ಬೇಗ ತಣ್ಣಗಾಗುತ್ತೆ. ನಾನು ಇನ್ನೊಂದ್ಸರಿ ಹಾಕ್ಕೊತೀನಿ ವೀಕ್ಷಕರೇ. ಇನ್ನೊಂದು ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ನಾನು ಇನ್ನೊಂದ್ಸರಿ ಹಾಕ್ಕೊಂಡಿದ್ದೀನಿ. ನೋಡಿ, ಬಿಸಿ ಬಿಸಿ ಇದೆ. ನಾನು ಇವತ್ತೇ ಒಂದು ಸ್ವಲ್ಪ ಮಾಡ್ತಿರೋದು ವೀಕ್ಷಕರೇ. ನಮ್ಮ ಮನೆಗೆಲ್ಲ 1 kg 1.5 kg ಮೇಲೇ ಮಾಡ್ಕೊಳ್ಳೋದು. ಏಕೆಂದರೆ ಹೋಳಿಗೆ ಮಾಡಿದ್ರೆ ಎಲ್ಲರಿಗೂ ಕೊಡಬೇಕಾಗುತ್ತೆ, ಮತ್ತು ಅಕ್ಕಪಕ್ಕದವರಿಗೆ. ಹಾಗಾಗಿ ನಾವು ಹೋಳಿಗೆ ಮಾಡೋದು ಸ್ವಲ್ಪ ಇಷ್ಟ ಆಗುತ್ತೆ ಅವರಿಗೆ. ಹಾಗಾಗಿ ಸ್ವಲ್ಪ ಇವತ್ತೇ ನಾನು ಸ್ವಲ್ಪ ಮಾಡ್ತಿರೋದು. ನೋಡಿ, ಈ ಥರ ಮಾಡಿಕೊಂಡು ಅದನ್ನು ರುಬ್ಕೊಳ್ಳೋಣ ಅಂತ. ನೋಡಿ ವೀಕ್ಷಕರೇ, ಇದು ಹಿಂಗೆ ಒಂದು ಸ್ವಲ್ಪ ನಾದ್ಕೊತಾ ಇದ್ದೀನಿ ಹಿಟ್ಟು. ಈ ಥರ ನೋಡಿ, ಬರೀ ರವೆ, ಚಿರೋಟಿ ರವೆ ಮತ್ತು ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಮಾಡಿರೋಂಥದ್ದು ಕಣಕ ಇದು. ನೋಡಿ, ಹೂರ್ಣನೂ ರೆಡಿಯಾಗಿದೆ. ಇಲ್ಲಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈಗ ಒಂಚೂರು ತಟ್ಬಿಟ್ಟು ಹೋಳಿಗೆ ತೋರಿಸ್ತೀನಿ ನಿಮಗೆ. ನೋಡಿ, ಎಷ್ಟು ನಾದ್ಕೊತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಹೋಳಿಗೆ ಸಾಫ್ಟಾಗಿ.
ನೋಡಿ ವೀಕ್ಷಕರೇ, ಈ ಥರ ಒಂಚೂರು ನಾದ್ಕೊಂಡು ನೋಡಿ ಸ್ವಲ್ಪ ಹಂಚಿಟ್ಕೊಳ್ಳೋಣ ವೀಕ್ಷಕರೇ. ಇದು ನೆಂದಿದೆ, ಇದು ಹಿಟ್ಟು ಅವಾಗಲಿಂದ ನೆನೆಸ್ಕೊಂಡಿದ್ದೀನಿ ನಾನು. ಈಗ ಒಂಚೂರು ಹೋಳಿಗೆ ತಟ್ಟಿ ನಿಮಗೆ ತೋರಿಸ್ತೀನಿ. ಪಟ್ ಅಂತ ತೋರ್ಸೋಕ್ಕೆ ಇಲ್ಲಿ ಹಾಕಬೇಕಲ್ಲ. ನೋಡಿ ನೋಡಿ ವೀಕ್ಷಕರೇ, ಇನ್ನೂ ತೆಗಿತಾ ಇದ್ದೀನಿ ನಾನು, ಈ ಕಡೆ ಹಾಕಾಕ್ತೀನಿ. ನೋಡಿ ಈ ಥರ ಮಾಡಿ ನಿಮಗೆ ಆಮೇಲೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಹೋಳಿಗೆ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೈವೇದ್ಯಕ್ಕೆ ಮಾಡಿರೋವಂಥದ್ದು ಹೋಳಿಗೆ. ಇವತ್ತು ಗಣಪತಿ ಹಬ್ಬ ಇರೋದ್ರಿಂದ ಗಣಪತಿ ಹಬ್ಬದ ದಿವಸನೇ ಮಾಡಿರೋವಂಥದ್ದು. ನೋಡಿ, ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ. ತುಪ್ಪ ಹಾಕಿದ್ದೀನಿ ವೀಕ್ಷಕರೇ. ನಾನು ತೆಂಗಿನ ಹಾಲು ಮಾಡ್ಕೊಂಡಿದ್ದೀನಿ ವೀಕ್ಷಕರೇ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರು ತೆಂಗಿನ ಹಾಲು ಇಲ್ದೇ ಊಟ ಮನೆ ಮಾಡೋದು, ಹೋಳಿಗೆನೇ ತಿನ್ನೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪನೇ ಬಡಿಸ್ತೀನಿ ತೆಂಗಿನ ಹಾಲು. ನೋಡಿ
ಮಾಡ್ರಿ, ನಾನು ಮಾಡ್ಕೊಂತೀನಿ.
ನೋಡಿ ವೀಕ್ಷಕರೇ, ಇವತ್ತೆಲ್ಲ ಬಡಿಸಿದ್ದೀನಿ ಹಬ್ಬದ ಊಟ. ಇಲ್ಲಿ ತಿಳಿ ಅನ್ನ ಸಾಂಬಾರಿದೆ, ಅನ್ನ ಇದೆ, ಇಲ್ಲಿ ತಿಳಿ ಸಾರಿದೆ. ನೋಡಿ ತಿಳಿ ಸಾರು ರೆಡಿ ಇದೆ. ಒಂಚೂರು ನಾನು ಬಡಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ಹೋಳಿಗೆ ಸಾಂಬಾರು ನಿಮಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಇನ್ನೊಂದು ಸರಿ ನೆಕ್ಸ್ಟ್ ಯಾವಾಗಾರ ಮಾಡುವಾಗ ತೋರಿಸ್ತೀನಿ ನಿಮಗೆ. ನೋಡಿ ತಿಳಿ ಸಾರು ನೋಡಿ. ನೋಡಿ ವೀಕ್ಷಕರೇ, ಈಗ ಹಬ್ಬದ ಊಟ ಇವತ್ತು ಗಣಪತಿ ಹಬ್ಬಕ್ಕೆ ಮಾಡಿರೋ ಅಂಥದ್ದು. ನೋಡಿ ವೀಕ್ಷಕರೇ ಯಾವ ಥರ ಇದೆ. ನೀವು ಒಂದ್ಸರಿ ಮಾಡಿಕೊಂಡು ನೋಡ್ಕೊಳ್ಳಿ ವೀಕ್ಷಕರೇ. ಎಲ್ಲರ ಮನೇಲೂ ಇವತ್ತು ಹಬ್ಬ ನಡೀತಾ ಇರುತ್ತೆ. ಗಣೇಶ ಹಬ್ಬದ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ವೀಕ್ಷಕರೇ.